ಯಾವ್ದು ಒರಿಜಿನಲ್ ಇದು ಅಂತ ಹೇಳಲಿಕ್ಕೆ ಬರೋದಿಲ್ಲ ಸ್ವಲ್ಪ ಕಷ್ಟನೇ ಇರುತ್ತೆ ಸೊ ಬಟ್ ನೀವು ತುಂಬ ಡೀಟೇಲ್ಡಾಗಿ ಆಗಿ ನೋಡಿದ್ರೆ ಕೆಲವು ಸಣ್ಣ ಪುಟ್ಟ ವ್ಯತ್ಯಾಸಗಳು ಇರ್ತವೆ ಅದನ್ನು ಗ್ರಾಹಕರು ತಿಳ್ಕೋಬೇಕು ಇದು ಒರಿಜಿನಲ್ ನೀವಿಯಾದ್ದು ಒರಿಜಿನಲ್ ಬ್ರ್ಯಾಂಡ್ ಆಯಿತಾ ಸೊ ಅದೇ ರೀತಿಯಾಗಿ ಬೇರೆ ಬೇರೆ ಫೇಕ್ ಇದು ಕೂಡ ಇದೆ ಇದರಲ್ಲಿ ಕಲರ್ ಪ್ಯಾಟರ್ನ್ ಸೇಮ್ ನೀವು ಅದನ್ನು ನೋಡ್ಬೋದು ಅಥವಾ ಬೇರೆ ಬೇರೆ ಪ್ರಾಡಕ್ಟ್ಸ್ಗಳು ಕೇವಲ ಸ್ಪೋರ್ಟ್ಸ್ ಸಾಮಗ್ರಿ ಮಾತ್ರ ಅಲ್ಲ ಬೇರೆ ಪ್ರಾಡಕ್ಟ್ಸ್ಗಳ ಬಗ್ಗೆ ಮಾಹಿತಿ ಇದ್ರೂ ಕೂಡ ಶೇರ್ ಮಾಡ್ಕೋಬೋದು ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೇಡ್ ಮಾಡ್ತೀವಿ ಮಂಗಳೂರು ನಗರ ವ್ಯಾಪ್ತಿಯಲ್ಲಿ ಕೆಲವು ಕಡೆಗೆ ಸ್ಪೋರ್ಟ್ಸ್ ಏನು ಸಾಮಗ್ರಿಗಳಿರ್ತವೆ ಮುಖ್ಯವಾಗಿ ವಾಲಿಬಾಲ್ ಇರ್ಬೋದು ಫುಟ್ಬಾಲ್ ಅಥವಾ ಏನು ರ್ಯಾಕೆಟ್ಸ್ಗಳು ಇವುಗಳು ನಕಲಿಯಾಗಿ ಮಾರಾಟ ಆಗ್ತಿದೆ ಎನ್ನುವಂತಹ ಮಾಹಿತಿ ಬರುತ್ತೆ ಅದರಲ್ಲಿ ನಮಗೆ ಮಾಹಿತಿಯನ್ನು ಹಂಚ್ಕೊಳ್ಳೋರು ಬ್ರ್ಯಾಂಡ್ ಪ್ರೊಟೆಕ್ಟರ್ಸ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಅಂತ ಈ ಸಂಸ್ಥೆ ಏನಪ್ಪಾ ಅಂದರೆ ಯಾವುದೇ ಪ್ರತಿಷ್ಠಿತ ಬ್ರ್ಯಾಂಡ್ಗಳ ಅವರು ಬ್ರ್ಯಾಂಡ್ ವ್ಯಾಲ್ಯೂನ ಕಾಪಾಡುವಂತಹ ಒಂದು ಕೆಲಸ ಮಾಡುತ್ತಿರುವಂಥ ಸಂಸ್ಥೆ ಸೊ ಅಲ್ಲಿನ ಒಬ್ಬ ಪ್ರತಿನಿಧಿ ಸ್ಟೀಫನ್ ರಾಜ್ ಅನ್ನೋರು ಬಂದು ನಮಗೆ ಈ ರೀತಿಯಾಗಿ ಮಂಗಳೂರು ನಗರದಲ್ಲಿ ನಕಲಿ ಸಾಮಗ್ರಿಗಳನ್ನು ಮಾರ್ತಾ ಇದ್ದಾರೆ ಸ್ಪೋರ್ಟ್ಸ್ ಇಕ್ವಿಪ್ಮೆಂಟ್ಸ್ಗಳನ್ನ ಅಂತ ಹೇಳಿದಾಗ ನಾವು ನಿನ್ನೆ ದಿನ ಉಳ್ಳಾಲ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಕ್ರೈಮ್ ನಂಬರ್ ಒನ್ ಫೋರ್ಟಿ ಬೈ ಟೂ ತೌಸಂಡ್ ಟ್ವೆಂಟಿ ಅಡಿಯಲ್ಲಿ ಒಂದು ಪ್ರಕರಣವನ್ನು ದಾಖಲಿಸ್ಕೊಳ್ತೀವಿ ಸೊ ಇದರಲ್ಲಿ ಮುಖ್ಯವಾಗಿ ಐವತ್ತೊಂದು ಅರವತ್ತ್ ಮೂರನೇ ಸೆಕ್ಷನ್ ಕಾಪಿರೈಟ್ ರೈಟ್ ಆ್ಯಕ್ಟ್ ನೈನ್ಟೀನ್ ಫಿಫ್ಟಿ ಸೆವೆನ್ ಸೆಕ್ಷನ್ ಫಿಫ್ಟಿ ಒನ್ ಮತ್ತು ಸಿಕ್ಸ್ಟಿ ತ್ರೀ ಅಂಡರ್ ಎಫ್ ಐ ಆರ್ ದಾಖಲೆ ಮಾಡಿಕೊಂಡು ಒಂದು ರೈಡ್ ಮಾಡ್ತಾರೆ ಆ ಉಳ್ಳಾಲ ಪೊಲೀಸ್ ಟೀಮ್ ಏನು ರೈಡ್ ಮಾಡಿದಾಗ ನಮಗೆ ಅಲ್ಲಿ ಅನೇಕಾರು ಈ ರೀತಿಯಾದಂತಹ ಫೇಕ್ ಆಗಿರುವಂತಹ ಬಾಲ್ಸ್ಗಳು ಸಿಗ್ತವೆ ಮುಖ್ಯವಾಗಿ ನೀವು ಗಮನಿಸಿದ್ರೆ ನೀವಿಯಾ ಅನ್ನೋದೇನಿದೆ ಅದು ಫುಟ್ಬಾಲ್ನಲ್ಲಿ ಒಂದು ಪ್ರಸಿದ್ಧವಾಗಿರುವಂಥ ಒಂದು ಬ್ರ್ಯಾಂಡ್ ಹಾಗೆ ಕಾಸ್ಕೋ ಏನಿದೆ ಅದು ವಾಲಿಬಾಲ್ನಲ್ಲಿ ಪ್ರಸಿದ್ಧವಾಗಿರುವಂಥ ಬ್ರ್ಯಾಂಡ್ ಮತ್ತು ಈ ಯೋನೆಕ್ಸ್ ಅನ್ನೋದು ಶಟ್ ಬ್ಯಾಡ್ಮಿಂಟನ್ನಲ್ಲಿ ರ್ಯಾಕೆಟ್ಸ್ನಲ್ಲಿ ಫೇಮಸ್ ಆಗಿರುವಂಥ ಬ್ರ್ಯಾಂಡ್ ಇಂತಹ ಬ್ರ್ಯಾಂಡ್ಗಳ ಒಂದು ಮಾರ್ಕ್ಗಳನ್ನು ಅವರು ನಕಲಿಯಾಗಿ ಬಳಸ್ಕೊಂಡು ಜನರಿಗೆ ಗೊತ್ತಾಗದೇ ಇರುವಂತೆ ಅವುಗಳನ್ನು ಮಾರಾಟ ಮಾಡ್ತಾರೆ ನಾವು ಅವುಗಳ ವಿಚಾರ ನೋಡಿದಾಗ ಹೆಚ್ಚು ಪ್ರೈಸ್ನಲ್ಲೂ ಕೂಡ ಡಿಫ್ರೆನ್ಸ್ ಇರೋದಿಲ್ಲ ಏನಾಗುತ್ತೆ ಗ್ರಾಹಕರು ಅದನ್ನು ಒರಿಜಿನಲ್ ಅಂತ ಅಂದ್ಕೊಂಡೇ ತಗೊತಾರೆ ಸೊ ಇದೇ ರೀತಿಯಾಗಿ ಇನ್ನೊಂದು ಕಂಪ್ಲೇಂಟ್ ಅವರೇ ಕೊಟ್ಟಿದ್ದು ಸೊ ಬಂದರ್ನಲ್ಲಿ ಒಂದು ಮಹಾದೇವ್ ಸ್ಪೋರ್ಟ್ಸ್ ಸೆಂಟರ್ ಅಂತ ಇದೆ ಸೊ ಅಲ್ಲೂ ಕೂಡ ಈ ರೀತಿಯಾಗಿ ಮಾರಾಟ ಆಗ್ತಿದೆ ಅಂತ ನಮ್ಮ ಗಮನಕ್ಕೆ ಬಂದಾಗ ಅದೇ ರೀತಿಯಾಗಿ ಮತ್ತೊಂದು ಪ್ರಕರಣ ಸೊ ನೈಂಟಿ ಫೈವ್ ಬಾ ಟೂ ತೌಸಂಡ್ ಟ್ವೆಂಟಿ ಫೈವ್ ಬಂದರ್ ಪೊಲೀಸ್ ಠಾಣೆಯಲ್ಲಿ ನಾವು ಪ್ರಕರಣವನ್ನು ದಾಖಲಿಸ್ಕೊಂಡು ಇವತ್ತು ರೈಡ್ ಮಾಡಿದಾಗ ಅಲ್ಲೂ ಕೂಡ ಅನೇಕಾರು ಈ ರೀತಿಯಾದಂಥ ವಾಲಿಬಾಲ್ಗಳು ಫುಟ್ಬಾಲ್ಗಳು ನಕಲಿಯಾದಂತಹ ಸ್ಪೋರ್ಟ್ಸ್ ಇಕ್ವಿಪ್ಮೆಂಟ್ಸ್ಗಳು ಸಿಕ್ಕಿರ್ತವೆ ಮತ್ತು ಆ ಪ್ರೊಸೆಸ್ ಇನ್ನೂ ನಡೀತಾ ಇದೆ ಆ ರೈಡ್ ಇನ್ನೂ ಚಾಲ್ತಿಯಲ್ಲಿದೆ ಸೊ ಇದರಲ್ಲಿ ಮುಖ್ಯವಾಗಿ ನಮಗೆ ಎಲ್ಲಿಂದ ಬರ್ತಾ ಇದೆ ಯಾರು ಡಿಸ್ಟ್ರಿಬ್ಯೂಟರ್ಸ್ ಇದನ್ನೆಲ್ಲ ನಾವು ಪತ್ತೆ ಹಚ್ಚಬೇಕಾಗುತ್ತೆ ಸೊ ಜಲಂಧರ್ ಪಂಜಾಬ್ನಿಂದ ಬರ್ತಿದೆ ಅಂತ ಮೇಲ್ನೋಟಕ್ಕೆ ಗೊತ್ತಾಗಿದೆ ಇದ್ರ ಬಗ್ಗೆ ಇನ್ನೂ ದೀರ್ಘವಾಗಿ ತನಿಖೆಯನ್ನು ಮಾಡಿದಾಗ ಇನ್ನಷ್ಟು ಸತ್ಯಗಳು ಹೊರಬೀಳ್ತವೆ ಮುಖ್ಯವಾಗಿ ನಾವು ಈಗ ಕರೆದಿರೋ ಉದ್ದೇಶ ಏನಪ್ಪ ಅಂದರೆ ಒಂದು ಈ ಕೇಸ್ ಮಾಡಿದ್ದೀವಿ ಅನ್ನುವಂಥ ತಿಳುವಳಿಕೆ ಬೇರೆಯವರು ಈ ರೀತಿಯಾಗಿ ಇದ್ರೆ ದಯವಿಟ್ಟು ಮಾರಬಾರ್ದು ಈ ರೀತಿಯಾದಂಥದ್ದನ್ನು ಅನ್ನೋದು ತಿಳುವಳಿಕೆ ಒಂದು ವಿಚಾರ ಆದರೆ ಮತ್ತೆ ಗ್ರಾಹಕರಿಗೂ ಕೂಡ ಒಂದು ಅರಿವು ಬೇಕಾಗುತ್ತೆ ಸೊ ಈಗ ನೀವು ನೋಡಿದ್ರೆ ಕೆಲವು ಇವೆಲ್ಲ ತುಂಬ ಇದರಲ್ಲಿ ನೀವೇ ನೋಡಿದಾಗ ಯಾವುದು ಒರಿಜಿನಲ್ಲು ಯಾವುದು ಇದು ಅಂತ ಹೇಳಲಿಕ್ಕೆ ಬರೋದಿಲ್ಲ ಸ್ವಲ್ಪ ಕಷ್ಟನೇ ಇರುತ್ತೆ ಸೊ ಬಟ್ ನೀವು ತುಂಬ ಡೀಟೇಲ್ಡಾಗಿ ನೋಡಿದ್ರೆ ಕೆಲವು ಸಣ್ಣ ಪುಟ್ಟ ವ್ಯತ್ಯಾಸಗಳು ಇರ್ತವೆ ಅದನ್ನು ಗ್ರಾಹಕರು ತಿಳ್ಕೋಬೇಕು ಮುಖ್ಯವಾಗಿ ಇದು ಒರಿಜಿನಲ್ ಬಾಲ್ ಇರುತ್ತೆ ಇದು ಡೂಪ್ಲಿಕೇಟ್ ಬಾಲ್ ಇದೆ ಸೊ ಇದರಲ್ಲಿ ಹೋಲೋಗ್ರಾಮ್ ಇರ್ಬೋದು ಈ ಹೋಲೋಗ್ರಾಮ್ನ ಆಗಿ ನೋಡಿದಾಗ ಇದು ತ್ರೀ ಡಿ ಹೋಲೋಗ್ರಾಮ್ ಇರುತ್ತೆ ಇದರಲ್ಲೂ ಕೂಡ ಹೋಲೋಗ್ರಾಮ್ ಹಾಕಿರ್ತಾರೆ ಬಟ್ ಅದು ತ್ರೀ ಡಿ ಹೋಲೋಗ್ರಾಮ್ ಇರೋದಿಲ್ಲ ಮತ್ತು ಈ ರೀತಿಯಾದಂಥ ಕೆಲವು ಅನವಶ್ಯಕವಾದಂಥ ಇದುಗಳನ್ನು ಈ ಅಪ್ರೂವ್ಡ್ ಬೈ ವಾಲಿಬಾಲ್ ಫೆಡರೇಷನ್ ಆಫ್ ಇಂಡಿಯಾ ಸೊ ಈ ರೀತಿಯಾದ ಒರಿಜಿನಲ್ಲಲ್ಲಿ ಈ ಥರ ಇರೋದಿಲ್ಲ ಮತ್ತು ನೀವು ಇದರ ಕ್ವಾಲಿಟಿ ಮತ್ತು ಟೆಕ್ಸ್ಚರ್ನೆಲ್ಲ ನೋಡಿದಾಗ ಇದರ ವ್ಯತ್ಯಾಸ ಏನು ಅನ್ನೋದು ನಿಮಗೆ ಅರ್ಥ ಆಗುತ್ತೆ ಈ ಕಲರ್ ಕಾಂಬಿನೇಷನ್ ಇರ್ಬೋದು ಆ ರೀತಿಯಾಗಿ ಸೊ ಹಾಗೆ ಇದು ಕೂಡ ಅಷ್ಟೇ ಫುಟ್ಬಾಲ್ನಲ್ಲಿ ಕೂಡ ನೀವು ನೋಡಿದಾಗ ಇದು ಒರಿಜಿನಲ್ ನೀವಿಯಾದ್ದು ಒರಿಜಿನಲ್ ಬ್ರ್ಯಾಂಡ್ ಆಯಿತಾ ಸೊ ಅದೇ ರೀತಿಯಾಗಿ ಬೇರೆ ಬೇರೆ ಫೇಕ್ ಇದು ಕೂಡ ಇದೆ ಇದರಲ್ಲಿ ಕಲರ್ ಪ್ಯಾಟರ್ನ್ ಸೇಮ್ ನೀವು ಅದನ್ನು ನೋಡ್ಬೋದು ಟೆಕ್ಸ್ಚರ್ ಇರ್ಬೋದು ಮತ್ತು ಹೊಲೋಗ್ರಾಮ್ ಆಮೇಲೆ ಡೀಟೇಲ್ಡಾಗಿ ನೋಡಿದಾಗ ಮಾತ್ರ ಗೊತ್ತಾಗುತ್ತೆ ತುಂಬ ಸೂಕ್ಷ್ಮವಾಗಿ ಇವುಗಳನ್ನು ಅಬ್ಸರ್ವ್ ಮಾಡಬೇಕಾಗುತ್ತೆ ಮತ್ತು ಅದೇ ರೀತಿಯಾಗಿ ಯೋನೆಕ್ಸ್ ಸೊ ಇದು ಕೂಡ ತುಂಬ ಪ್ರತಿಷ್ಠಿತ ಬ್ರ್ಯಾಂಡ್ ಸೊ ಇದರಲ್ಲಿ ಜಾಪನೀಸ್ ಮೂಲದ ಈ ಬ್ರ್ಯಾಂಡ್ನಲ್ಲಿ ಇದರಲ್ಲಿ ನಿಮಗೆ ಹೀಗೆ ನೋಡಿದಾಗ ಮತ್ತೆ ನಿಮಗೆ ಗೊತ್ತಾಗೋದಿಲ್ಲ ಯಾವುದು ಒರಿಜಿನಲ್ಲು ಯಾವ್ದು ಇದಿದೆ ಅಂತ ಸೊ ನಾರ್ಮಲಾಗಿ ಆಗಿ ನೋಡಿದಾಗ ಬಟ್ ನೀವು ಸೂಕ್ಷ್ಮವಾಗಿ ಗಮನಿಸಿದಾಗ ಇದು ಒರಿಜಿನಲ್ ಇದು ಫೇಕ್ ಬ್ರ್ಯಾಂಡ್ ಇದೇ ಥರ ಮಾಡ್ತಾರೆ ಆಲ್ಮೋಸ್ಟ್ ಸೇಮ್ ಇರುತ್ತೆ ಬಟ್ ಸ್ವಲ್ಪ ಫಾಂಟ್ಸಲ್ಲಿ ನೋಡಿ ಇದೊಂದು ಸ್ವಲ್ಪ ದೊಡ್ಡ ಇದೆ ಇದು ಸ್ವಲ್ಪ ಸಣ್ಣ ಇದೆ ಈ ರೀತಿಯಾಗಿರುತ್ತೆ ಮತ್ತು ಹೋಲೋಗ್ರಾಮ್ ಇಲ್ಲೇನಿದೆ ಅದರಲ್ಲಿ ಸ್ವಲ್ಪ ಡಿಫ್ರೆನ್ಸ್ ಇದೆ ಇದು ಒರಿಜಿನಲಲ್ಲಿ ಸಣ್ಣದಾಗಿರುತ್ತೆ ಬಟ್ ತ್ರೀ ಡಿ ಹೋಲೋಗ್ರಾಮ್ ಇರುತ್ತೆ ಇದರಲ್ಲಿ ಟೂ ಡಿ ಹೋಲೋಗ್ರಾಮ್ ಇದೆ ಮತ್ತು ಇದು ಬ್ಯಾಚ್ ನಂಬರ್ಸ್ ಕೂಡ ಇದರಲ್ಲಿ ಬ್ಯಾಚ್ ನಂಬರ್ನ ಎಂಬೋಸ್ ಮಾಡಿರ್ತಾರೆ ಬ್ಯಾಚ್ ನಂಬರ್ ಇದರಲ್ಲಿ ಆ ರೀತಿಯಾದಂಥ ಯಾವುದೇ ಬ್ಯಾಚ್ ನಂಬರ್ಸ್ ಇರೋದಿಲ್ಲ ಬಟ್ ಇದು ಸಾಧಾರಣ ಗ್ರಾಹಕರಿಗೆ ತುಂಬ ಕಷ್ಟ ತುಂಬ ಸೂಕ್ಷ್ಮವಾಗಿ ಗಮನಿಸದೆ ಅಥವಾ ಸ್ಪೋರ್ಟ್ಸ್ ಫೀಲ್ಡಲ್ಲಿ ಹೆಚ್ಚು ಅವೇರ್ನೆಸ್ ಇಲ್ಲದೆ ಇರುವಂಥವ್ರಿಗೆ ತುಂಬ ಕಷ್ಟ ಆಗುತ್ತೆ ಸೊ ಇದರಲ್ಲಿ ಜನರಿಗೆ ಒಂದು ಮುಖ್ಯವಾಗಿ ಗ್ರಾಹಕರು ಯಾವುದೇ ರೀತಿಯಾದಂಥ ಒಳಗಾಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಅವೇರ್ನೆಸ್ನ ಕ್ರಿಯೇಟ್ ಮಾಡ್ತಾ ಇದ್ದೀವಿ ಸೊ ಇನ್ನೂ ಕೂಡ ಯಾವುದಾದ್ರೂ ಕಂಪ್ಲೇಂಟ್ಸ್ ಬಂದರೆ ನಾವು ಬೇರೆ ಬೇರೆ ಬ್ರ್ಯಾಂಡ್ಗಳು ಅಥವಾ ಬೇರೆ ಬೇರೆ ಪ್ರಾಡಕ್ಟ್ಸ್ಗಳು ಕೇವಲ ಸ್ಪೋರ್ಟ್ಸ್ ಸಾಮಗ್ರಿ ಮಾತ್ರ ಅಲ್ಲ ಬೇರೆ ಪ್ರಾಡಕ್ಟ್ಸ್ಗಳ ಬಗ್ಗೆ ಮಾಹಿತಿ ಇದ್ದರೂ ಕೂಡ ಶೇರ್ ಮಾಡ್ಕೋಬೋದು ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೈಡ್ ಮಾಡ್ತೀವಿ ಸೊ ಈ ರೀತಿ ಗ್ರಾಹಕರನ್ನು ವಂಚನೆಗೊಳಗಾಗುವುದು ಪ್ರಕರಣಗಳನ್ನು ತಪ್ಪಿಸಬೇಕು ಅನ್ನೋದು ನಮ್ಮ ಉದ್ದೇಶ